ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಅದೇ ಅಲ್ಲ, ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ರಲ್ಲ, ಮಾರ್ವಾಡಿಗಳು ಏನದು ಸೀಕ್ರೆಟಾಗಿ ಒಂದು ಬಟ್ಟೆಯಲ್ಲಿ ಕಟ್ಟಿಡ್ತಾರೆ ಏನು ಅಂತ ಹೇಳಿ ಅಂತ ನನಗೆ ಹೇಳಿದ್ರಲ್ವ, ಅದನ್ನೇ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋದ ಅಂತ ನಾನು ಆ ಟಾಪಿಕ್ನೇ ತೊಗೊಂಡು ಬಂದಿದ್ದೀನಿ. ಮತ್ತು ಯಾಕೆ ಇಷ್ಟು ಲೇಟ್ ಹೋಯ್ತು ಅಂದರೆ ಅದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರಲಿಲ್ಲ. ಅವ್ರ ಜೊತೆ ನಾನು ಕೇಳಬೇಕಲ್ವ, ಈಗ ಎಲ್ಲ ಪೂರ್ತಿಯಾಗಿ ನಾನು ಕೇಳಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಅವರು ಸಿಕ್ಕಿರಲಿಲ್ಲ. ಅವ್ರು ಸಿಕ್ಕಾದ್ಮೇಲೆ ಅವ್ರ ಜೊತೆ ನಾನು ಪೂರ್ತಿಯಾಗಿ ಕೇಳಿ ಹೇಗೆಲ್ಲ ಮಾಡ್ತಾರೆ, ಅವು ಏನೆಲ್ಲ ಹಾಕ್ತಾರೆ ಅನ್ನೋದನ್ನ ಪೂರ್ತಿಯಾಗಿ ಕೇಳಿ ಅದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಕೊಂಡು. ಮತ್ತು ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಯಾರೆಲ್ಲ ನನಗೆ ಕಮೆಂಟ್ ಮಾಡಿ ಒಳ್ಳೊಳ್ಳೆ ಕಮೆಂಟ್, ತುಂಬ thanks. ದಿನಾನೂ ಹೇಳಿದ್ರು ಕಡಿಮೆನೇ ನಾನು ನಿಮಗೆ ಥ್ಯಾಂಕ್ಸ್ನ, ಹಾಗಾಗಿ ದಿನ ನನಗೆ ಹೇಳಬೇಕು ಅನಿಸುತ್ತೆ, ಅದಕ್ಕೋಸ್ಕರ ಹೇಳ್ತೀನಿ. ಮತ್ತು ಅದನ್ನು ಹೇಳಿದ್ನಲ್ಲ, ಆ ಸೀಕ್ರೆಟ್ ಏನು ಅಂತ ಹೇಳಿದ್ರೆ ಹೇಳ್ತೀನಿ. ಅದು ನಾನು ಮರ್ತೋಗ್ತೀನಿ ಅಂತ ಕೂಡ ನಾನು ಅದನ್ನು ಬರೆದಿಟ್ಟಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಅವರುಗಳು ಏನು ಗೊತ್ತಾ, ಅವರು ಅದನ್ನೆಲ್ಲ ಮಾಡಬೇಕಾದ್ರೆ ಒಂದು ಪ್ರೊಸೀಜರ್ ಅಂತ ಇರುತ್ತಂತೆ, ಅದನ್ನು ಫಸ್ಟ್ ಹೇಳ್ಬಿಡ್ತೀನಿ. ಅದಾದಮೇಲೆ ಏನು ಅಂತ ನಾನು ನಿಮಗೆ ಮುಂದೆ ಶೇರ್ ಮಾಡ್ತೀನಿ. ಅದನ್ನೇ ನಾವು ಅದು ಒಂದು ಬಟ್ಟೆಯಲ್ಲಿ ಮೂಟೆ ಕಟ್ಟು ನಾವು ಇಟ್ಟು ಪೂಜೆ ಮಾಡಬೇಕಾದ್ರೆ ತುಂಬ ಏನು ಹೇಳೋದು, ತುಂಬ ಭಕ್ತಿಯಿಂದ ಅದನ್ನು ಮಾಡಬೇಕಂತೆ. ಅದ್ರ ಮೇಲೆ ನಂಬಿಕೆ ಇಡಬೇಕಂತೆ. ಫಸ್ಟು ಅದ್ರ ಮೇಲೆ ನಂಬಿಕೆ ಇಟ್ಟು ಅದನ್ನು ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಅದ್ರ ಫಲ ಏನಿದೆ ಅದನ್ನು ನಿಮ್ಮವರೆಗೂ ತಲುಪಲೇ ತಲುಪುತ್ತಂತೆ. ತುಂಬ ನಿಷ್ಠೆಯಿಂದ ಅದ್ರ ಮೇಲೆ ನಂಬಿಕೆ ಇಡಬೇಕಂತೆ. ಏನೋ ಒಂದು ಹೇಳೋದ್ರಲ್ಲ ವೀಡಿಯೋದಲ್ಲಿ ಮಾಡಿ ನೋಡೋದ, ಒಂದೆರಡು ದಿನ ಮಾಡಿ ಒಂದೆರಡು ದಿನ ಬಿಟ್ಬಿಡೋದ, ಆ ಥರ ಮಾಡಾಗಿದ್ರೆ ಮಾಡೋಕ್ಕೆ ಹೋಗಬೇಡಿ ಯಾರು ಕೂಡ. ನಿಷ್ಠೆಯಿಂದ ನೀವು ನಂಬಿಕೆ ಇಟ್ಟು ಮಾಡಾಗಿದ್ರೆ ಅದನ್ನು ಖಂಡಿತವಾಗ್ಲೂ ನಿಮಗೆ ಅದು ಕೈ ಸೇರಲೇ ಸೇರುತ್ತೆ. ಆ ಥರ ಹೇಳಿದ್ರು. ಯಾರೇ ಕೂಡ ಒಂದೆರಡು ದಿನ ಮಾಡಿದ್ರು, ಎರಡು ದಿನ ಮಾಡದೆ ಅದನ್ನು ಬಿಟ್ಟಿದ್ರು ಕೂಡ ಅದು ಸುಮ್ಮನೆ ಅದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಕೇರ್ಲೆಸ್ ಮಾಡ್ಕೋಬಾರ್ದು. ಅದು ಒಂದು ಇವಾಗ ಅದನ್ನು ನಾನು ಮಾಡ್ತೀನಿ ಅಂತ ನಿರ್ಧಾರ ಮಾಡಿದ್ದೀನಿ, ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಅದ್ರ ಮೇಲೆ ನಂಬಿಕೆ ಇದೆ, ನಾನು ಮಾಡ್ತೀನಿ ಅಂದಾಗ ಮಾತ್ರ ಅದು ಪೂರ್ತಿಯಾಗಿ ಅದ್ರ ಕೆಲಸ ಏನಿದೆ ಅದನ್ನು ಪೂರ್ತಿಯಾಗಿ ಮಾಡುತ್ತಂತೆ. ಆದರೆ ನಂಬಿದ್ರೆ ಮಾತ್ರ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ಒಂದ್ಸತಿ ನಾವು ನಂಬಿಕೆಯಿಂದ ಮಾಡೋದ್ರಿಂದ ಯಾವತ್ತೂ ಅದು ನಮಗೆ ಕೈ ಬಿಡಲ್ಲ. ನಾವು ಕೂಡ ತಲಾತಲಾಂತರದಿಂದ ಮಾಡ್ಕೊಂಡು ಬಂದಿರೋದು ಅದು. ನಾನು, ನಮ್ಮ ತಾತ, ನಮ್ಮಪ್ಪ, ನಮ್ಮ ಮುತ್ತಾತ, ನಮ್ಮ ಆ ಥರ ಏನು ಹೇಳೋದು, ಆ ಥರ ತಲಾತಲಾಂತರದಿಂದ ನಾವು ಮಾಡಿಕೊಂಡು ಅದೇ ಪೂಜೆನ ನಿರ್ವಹಿಸ್ಕೊಂಡು ಬಂದಿದ್ದೀವಿ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು ನನಗೆ ಅವ್ರ ಮಾತು ಕೇಳ್ತಾಯಿದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅನಿಸ್ತಾಯಿತ್ತು.
ಅದಕ್ಕೋಸ್ಕರ. ಬಟ್ ಅವ್ರ ಜೊತೆ ವೀಡಿಯೋ ಮಾಡ್ಬೋದಾಗಿತ್ತು. ನನಗೆ ಏನೋ ಭಯ, ಏನಾದರೂ ಅನ್ಕೊಬಿಡ್ತಾರೋ, ಮತ್ತೇನಾದರೂ ವೀಡಿಯೋಗೋಸ್ಕರ ಇವರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ವೀಡಿಯೋಗೋಸ್ಕರ ಅವರು ಇದು ಮಾಡ್ತಾರೆ ಅಂತ ಒಂದು ಸ್ವಲ್ಪ ಭಯ. ಅದಕ್ಕೋಸ್ಕರ ನಾನು ಏನೂ ಆ ಥರ ಎಲ್ಲ ಹೇಳಿಲ್ಲ. ಬಟ್ ಈ ಥರ ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು ಅಂತ ಅವರು ಪೂರ್ತಿಯಾಗಿ ಹೇಳಿದ್ರು. ಒಳ್ಳೇದಾಗಲಿ ನನ್ನಿಂದ ಅಂದ್ಕೊಂಡು. ಅಂದರೆ ಕೆಲವರು ಹೇಳಲ್ಲ ಅಂತೆ ಈ ವಿಷಯನ. ಎಷ್ಟೋ ಜನ ಇದ್ದಾರಲ್ಲ, ಇದು ನಮ್ಮಿಂದ ಅವರು ಚೆನ್ನಾಗಿ ಹೋಗ್ತಾರೆ, ಅವರು ತುಂಬ ಮುಂದೆ ಬಂದ್ಬಿಡ್ತಾರೆ ಅಂದ್ಕೊಂಡು ಈ ವಿಷಯನ ಹೇಳೋಕೆ ಹೋಗಲ್ಲ ಅಂತೆ. ಇವರು ಪಾಪ ಅವರು ನನಗೆ ಪೂರ್ತಿಯಾಗಿ ಹೇಳಿದ್ರು, ಯಾರು ಚೆನ್ನಾಗಿದ್ರೆ ಏನು, ಎಲ್ಲರೂ ಚೆನ್ನಾಗಿರಬೇಕು, ದೇವ್ರ ಭಕ್ತಿಯಿಂದ ಎಲ್ಲರೂ ಖುಷಿಯಾಗಿ ಚೆನ್ನಾಗಿದ್ರೆ ಸಾಕು ಅಲ್ವಾ ಅಂದ್ಕೊಂಡು ಹೇಳ್ತಾಯಿದ್ರು. ಅದಾದಮೇಲೆ ಅವರು ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಅದಕ್ಕೆ ಏನು ನೀವು ದೇವ್ರ ಪೂಜೆ ಎಲ್ಲ ಮಾಡ್ಕೊತೀರಲ್ಲ ಅದೇ ಥರ ಅದಕ್ಕೂ ಕೂಡ ಪೂಜೆ ಮಾಡಬೇಕಂತೆ. ಅದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆ ಬೇಗ ನೀವು ಗ್ರೋತ್ ಆಗ್ತಾ ಹೋಗ್ತಾ ಇರ್ತೀರಂತೆ. ಅದನ್ನು ಪೂಜೆ ಮಾಡಿ ಒಂದು ತಿಂಗಳಲ್ಲೇ ಅದರದ್ದು ರಿಸಲ್ಟ್ ಬರುತ್ತೆ ನಿಮಗೆ, ಅಷ್ಟು ಬೇಗ ಇದಾಗುತ್ತೆ. ಎಷ್ಟು ನಾವು ಅವ್ರುಗಳು ನೋಡಿದ್ದೀರಾ. ಮತ್ತು ಸಾಯಂಕಾಲ ಪೂಜೆ ಮಾಡೋದಂತೂ ನಿಲ್ಲಿಸೋದೇ ಇಲ್ಲ ಅವರು, ಪ್ರತಿಯೊಂದು ನಿಷ್ಠೆಯಿಂದ ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ನೀವು ಕಷ್ಟ ಇದೆ, ನನಗೆ ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ ಅಂತ ನೀವು ಒಂದಿನನೂ ನಿರ್ಲಕ್ಷ್ಯ ಮಾಡ್ಕೋಬೇಡಿ, ಮಾಡಿ ಅದನ್ನು. ಒಂದು ಎಷ್ಟೇ ಕಷ್ಟ ಇದ್ದರೂ ನೀವು ನಿಮ್ಮ ಕೈಲಾಗಿಲ್ಲ ಅಂದರೂ ನಿಮ್ಮ ಮಕ್ಕಳು ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್ ಇದ್ದಾರೆ, ಅವ್ರ ಕೈಲಾದರೂ ಪೂಜೆ ಮಾಡಿಸಿ, ಒಂದಿನನೂ ಮಿಸ್ ಮಾಡಬಾರ್ದಂತೆ ಆ ಥರ ಹೇಳಿದರು ಅವರು. ಅದಾದಮೇಲೆ ಅಂತ ಫಸ್ಟು ಮನೆಯೆಲ್ಲ ಅದನ್ನು ಫಸ್ಟು ದಿನ ಇಡಬೇಕಾದ್ರೆ ನೀವು ಇವಾಗ ಯಾವ ದಿನ ನೀವು ನಿಮ್ಮ ವಾರ ಅಂತ ಏನಿದೆ ಆ ವಾರದಲ್ಲಿ ನೀವು ಮಾಡ್ತೀರಲ್ವಾ, ಅದೇ ವಾರ ಅಂತ ಅವ್ರುಗಳಿಗೂ ಅದನ್ನು ಇಡಬೇಕಾದ್ರೆ ಶುಕ್ರವಾರ ಮಾತ್ರ ಇಡ್ತಾರಂತೆ, ಬೇರೆ ದಿನಗಳಲ್ಲಿ ಅದನ್ನು ಇಡಲ್ವಂತೆ. ಶುಕ್ರವಾರ ದಿನ ಜಾಸ್ತಿ ಕೇರ್ ಮಾಡಿಕೊಂಡು ಅದನ್ನು ಇಡ್ತಾರಂತೆ. ಅದಾದಮೇಲೆ ಅದನ್ನು ಒಂದು ಮೂಟೆ, ಒಂದು ಗಂಟನ್ನು ಹಾಕಿ ಒಂದು ಮೂಟೆ ಮಾಡಿದ ಮೇಲೆ ಅದನ್ನು ಮತ್ತೆ ಅವರು ವಾಪಸ್ನ ಬಿಚ್ಚಲ್ಲ ಅಂತೆ, ವಾಪಸ್ ಯಾವತ್ತೂ ಕೂಡ ಬಿಚ್ಚಲ್ಲ ಅಂತೆ, ಅವರು ಹಾಗೇ ಇರುತ್ತಂತೆ. ಹೇಳ್ತಾರಲ್ಲ, ನಂದು 40 ವರ್ಷದ್ದು, 50 ವರ್ಷದ್ದು, 80 ವರ್ಷದ್ದು ಮೂಟೆ ಎಲ್ಲ ನಮ್ಮ ಹತ್ರ ಇದೆ. ಹಾಗೇನೆ ನಾವು ಹೇಗೆಲ್ಲ ಜೋಪಾನ, ಆಸ್ತಿನ ಹೇಗೆ ಜೋಪಾನ ಮಾಡ್ತೀವಿ ಅದನ್ನು ಕೂಡ ನಾವು ತುಂಬ ಜೋಪಾನ ಮಾಡಿ ಇಡ್ತೀವಿ. ಯಾರಿಗೂ ಕೂಡ ಅದನ್ನು ನಾವು ಮನೇಲಿ ಇಟ್ಟಿದ್ದೀವಿ ಅಂತ ಹೇಳಲ್ಲ, ಯಾರಿಗೂ ಕೂಡ ನಾವು ತೋರಿಸಲ್ಲ ಅದನ್ನು. ಫಸ್ಟ್ ಆಫ್ ಆಲ್ ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಅದನ್ನು ನಾವು ಮನೇಲಿ ಇಡ್ತೀವಿ ಅಂತ ಹೇಳಿದ್ರೆ ಅದನ್ನು ಯಾರಿಗೂ ಕೂಡ ತೋರ್ಸೋಕೆ ಹೋಗ್ಬಾರ್ದು, ಯಾರಿಗೂ ಕೂಡ ನಮ್ಮ ಮನೇಲಿ ಇಟ್ಟಿದ್ದೀನಿ ಅಂತಲೂ ಹೇಳೋಕೆ ಹೋಗ್ಬಾರ್ದು. ಇವಾಗ ಅಂದರೆ ಇಡೀ ನಾವು ಇಟ್ಟಿಲ್ಲ ಅಂತ ಹೇಳ್ಬೋದಂತೆ. ನಮ್ಮನೇಲಿ ಕೂಡ ನಾನು ಇಟ್ಟಿದ್ದೀನಿ ಬನ್ನಿ ತೋರಿಸ್ತೀನಿ ಅಂತೆಲ್ಲ ಇರ್ತಾರಲ್ಲ ಸ್ವಲ್ಪ ಜನ, ಪಾಪ ಹೇಳಕ್ಕೆ ಹೋಗ್ಬಾರ್ದಂತೆ. ಹೇಳಿ ಬೇಕಾದ್ರೆ ಈ ಥರ ಇಡೀ ಒಳ್ಳೇದಾಗುತ್ತೆ ಅಂತ ಹೇಳಿ, ಬಟ್ ನಮ್ಮನೇಲಿ ಇಟ್ಟಿದ್ದೀನಿ, ನಾನು ಅಲ್ಲಿಟ್ಟಿದ್ದೀನಿ ಇಲ್ಲಿಟ್ಟಿದ್ದೀನಿ, ನಾನು ಡೈಲಿ ಪೂಜೆ ಮಾಡ್ತೀನಿ ಅಂತ ಹೇಳಕ್ಕೆ ಹೋಗ್ಬಾರ್ದಂತೆ. ಆ ಥರ ಹೇಳಕ್ಕೆ ಹೋಗಬೇಡಿ. ಅದಾದಮೇಲೆ ಏನು ಅಂದರೆ ಶುಕ್ರವಾರ ದಿನ ಅದನ್ನು ಹೇಳಬೇಕು. ಯಾವ ಥರ ನೀವು ಶುಕ್ರವಾರ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ನೀವು ಶುಕ್ರವಾರ ಇಡ್ತೀನಿ ಅಂತ ಅನ್ಕೋತೀರ, ಅದು ಗುರುವಾರದ ದಿನ ಏನೆಲ್ಲ ಬೇಕೋ ಅದನ್ನು ತರಿಸಿ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಶುಕ್ರವಾರದ ದಿನ ಮತ್ತೆ ನೀವು ಎದ್ದು ಬೇಗ ಎದ್ದು ಸ್ನಾನ ಗೀನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡೋದಿದೆಯಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಅದನ್ನು ಇಡಬೇಕಂತೆ. ಅದಾದಮೇಲೆ ಏನು ಇಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಅದನ್ನು ನಾನು ಬರೆದು ಕೂಡ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಮರ್ತೋಗ್ತೀನಿ ಅಂತ ಅಷ್ಟೇ. ಯಾಕೆಂದರೆ ಅದು ನಮಗೆ ಅಷ್ಟು ಗೊತ್ತಿರಲ್ಲ ಅಲ್ವಾ, ಅದಕ್ಕೋಸ್ಕರ ಮರ್ತೋಗ್ಬಿಟ್ರೆ ಮತ್ತೆ ಅವ್ರಿಗೆ ಕೇಳಬೇಕಲ್ಲ ಅಂದ್ಕೊಂಡು ಒಂದಿಷ್ಟು ಇದರಲ್ಲಿ ಬರೆದಿಟ್ಕೊಂಡಿದ್ದೆ. ಹಾಂ, ಬರ್ದಿದ್ದೀನಿ. ಫಸ್ಟು ಏನಂದರೆ ಗುಳ್ಗಂಜಿ ಅಂತ ಬರುತ್ತೆ ಗೊತ್ತಾ, ರೆಡ್ ಕಲರು ಮತ್ತು ಮೇಲೆ ಸ್ವಲ್ಪ ಬ್ಲ್ಯಾಕ್ ಅಂತ ಒಂದು ಸ್ವಲ್ಪ ಮಣಿ ಮಣಿ ಥರ ಇರುತ್ತೆ ಅದು ಗುಳ್ಗಂಜಿ ಅಂತ. ಮಾಮೂಲಿ ಏನು ಸ್ಟೋರ್ಗಳಲ್ಲಿ ನೀವು ತಗೋತಿರಲ್ಲ ಆ ಥರ ಸ್ಟೋರ್ಗಳಲ್ಲೂ ಸಿಗುತ್ತಂತೆ. ಇಲ್ಲಾಂದರೆ ನಾವು ಪನ್ಸರಿ ಅಂತ ಅಂಗಡಿ ಹೇಳ್ತೀವಿ, ಇಲ್ಲಾಂದರೆ ಎಳೆ ಅಡಿಕೆ ಎಲ್ಲ ದೇವ್ರ ದನದ ಪದಾರ್ಥ ಎಲ್ಲ ಸಿಗುತ್ತಲ್ಲ ಒಂದು ಅಂಗಡಿ ಅಂತ, ಪನ್ಸರಿ ಅಂಗಡಿ ಅಂತ ನಾವು ಹೇಳ್ತೀವಿ. ನೀವು ಏನು ಹೇಳ್ತೀರಿ ಅಂತ ಗೊತ್ತಿಲ್ಲ. ಆ ಅಂಗಡಿಗಳಲ್ಲಿ ಜಾಸ್ತಿ ಸಿಗುತ್ತಂತೆ, ಕಂಪಲ್ಸರಿ ಸಿಗಲೇ ಸಿಗುತ್ತಂತೆ. ಅಲ್ಲಿ ಹೋಗಿ ನೀವು ತಗೋಬೋದು. ಅದು ಪ್ಯಾಕೆಟ್ ಲೆಕ್ಕದಲ್ಲೂ ಕೊಡ್ತಾರಂತೆ, ಒಂದು ಬಾಕ್ಸ್ ಲೆಕ್ಕದಲ್ಲೂ ಕೊಡ್ತಾರಂತೆ. ಆ ಥರ ನೀವು ನನಗೆ ಗುಳ್ಗಂಜಿ ಬೇಕು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಎಲ್ಲ ಪನ್ಸರಿ ಅಂಗಡಿಲೂ ಕೂಡ ಸಿಗುತ್ತಂತೆ. ನೋಡಿ ಟ್ರೈ ಮಾಡಿ, ಅದನ್ನು ತಗೊಳ್ಳಿ. ಎಷ್ಟು ಹಾಕಬೇಕು ಅಂದರೆ ಫಸ್ಟ್ ಎಲ್ಲ ಹೇಳ್ಬಿಡ್ತೀನಿ ನಾನು. ಗುಳ್ಗಂಜಿ ಮತ್ತು ಕೆಂಪುದು ಬಟ್ಟೆ ಬರುತ್ತಲ್ಲ, ಒಂದು ಅರ್ಧ ಮೀಟ್ರು ಬಟ್ಟೆ ತಗೊಳ್ಳಿ. ಅರ್ಧ ಮೀಟ್ರ್ ಬಟ್ಟೆ ಬೇಕಾಗುತ್ತೆ. ಮಾಮೂಲಿ ಬ್ಲೌಸ್ ಪೀಸ್ ಅಂದರೆ ಕಾಟನ್ದು ಬರುತ್ತೆ ಗೊತ್ತಾ, ಕಾಟನ್ದು ಒಳಗಡೆ ಲೈನಿಂಗ್ ಎಲ್ಲ ಹಾಕ್ತೀವಲ್ಲ ನಾವು, ರೆಡ್ ಕಲರ್ದು ಬಟ್ಟೆ, ಆ ಥರ ತಗೊಳ್ಳಿ. ನೀವು ಮಾಮೂಲಿ ಪೀಸು ತಗೋತೀವಲ್ಲ ಆ ಥರ ತಗೋಬಿಡಿ. ಲೈನಿಂಗ್ಗೆ ಅಂತ ಹಾಕ್ತೀವಿ ಗೊತ್ತಾ ಒಳಗಡೆ ಪೀಸು, ಆ ಪೀಸದ್ದು ಬಟ್ಟೆ ಸಿಗುತ್ತೆ, ಆ ಥರ ಬಟ್ಟೆ ತಗೊಳ್ಳಿ. ಅದಾದಮೇಲೆ ಗುಳ್ಗಂಜಿ, ಕೆಂಪು ಕಲರ್ ಬಟ್ಟೆ, ಅದಾದಮೇಲೆ ಲಾವಂಚ ಬೇರು ಅಂತೆ. ಲಾವಂಚ ಬೇರು ಅಂತ ಅದೇ ಅಂಗಡೀಲಿ ಸಿಗುತ್ತಂತೆ. ಲಾವಂಚ ಬೇರು ಅಂತ ಕೇಳಿದ್ರೆ ಅವರು ಒಂದು ಕೈ ಹಿಡಿ ಆಗೋಷ್ಟು ಕೊಡ್ತಾರಂತೆ. ಸಣ್ಣ ತೊಗೊಂಡ್ರೆ ಅದು ಇಸ್ಕೊಬಿಡಿ, ಒಂದು ಕೈ ಹಿಡಿ ಎಷ್ಟಾಗುತ್ತೆ ನಿಮಗೆ ಕೈ ಹಿಡೀಲಿ ಅಷ್ಟು ಒಂದು ಬೇರುದು ಒಂದು ಇದು ಸಿಗುತ್ತೆ ಲಾವಂಚ ಬೇರು. ಬೇಕಾದ್ರೆ ನೀವು ಕೂಡ ಬರೆದಿಟ್ಕೊಳ್ಳಿ, ಮರ್ತೋಗ್ತೀರಾ ಅಂತ ಅಷ್ಟೇ. ಲಾವಂಚ ಬೇರು, ಗುಳ್ಗಂಜಿ, ಕೆಂಪು ಬಟ್ಟೆ, ಅದಾದಮೇಲೆ ಕುದುರೆ ನಾಳ. ಕುದುರೆ ನಾಳ ಅಂತ ಇವಾಗ ಮೈಸೂರುಗಳಲ್ಲೆಲ್ಲ ಸಿಗುತ್ತೆ. ಮೈಸೂರು, ನಂಜನಗೂಡು ಆ ಥರ ಏನಿದೆ ಅಲ್ಲೆಲ್ಲ ಕುದುರೆಗಳು ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ತಗೊಳ್ಳಿ. ಅದೆಲ್ಲ ಸ್ಟೋರಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಡೂಪ್ಲಿಕೇಟ್ ಇರುತ್ತೆ, ಸರಿನಾ? ಅದು ನಾವು ತೊಗೊಂಡು ಪೂಜೆ ಮಾಡಿದ್ರು ವೇಸ್ಟ್ ಆಗಲೇ ಆಗ್ಬೋದು. ನಿಮಗೆ ಕುದುರೆಗಳು ಜಾಸ್ತಿ ಎಲ್ಲಿಗಿರುತ್ತೆ ಅವ್ರಿಗೆ ಹೋಗಿ ನೀವು ಕೇಳಿದ್ರೆ ಬೇಕಾದ್ರೆ ನಾನು ದುಡ್ಡು ಕೊಡ್ತೀನಿ, ಈ ಥರ ಕುದುರೆ ನಾಳೆ ಬೇಕಿದೆ ಈ ಥರ ಅಂತ ಹೇಳ್ಬಿಡಿ, ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಡಿ, ಬೇಕಿದೆ ನನಗೆ ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಇನ್ನು ಅದಕ್ಕಿಂತ ಹಳೇ ನಾಳ ಸಿಕ್ಕಿದ್ರು ಕೂಡ ತುಂಬ ಒಳ್ಳೆಯದು. ಅದು ಕುದುರೆ ಹಾಕ್ಕೊಂಡು ಅದು ಉಪಯೋಗಿಸಿ ಬಿಟ್ಟಿರುತ್ತಲ್ಲ, ಆ ಥರ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಆ ಥರ ಸಿಕ್ಕಲಿಲ್ಲ ಅಂದರೂ ಪಾಪ ಅವ್ರು ಹೊಸದೇನಾದರೂ ಕೊಟ್ಟಿದ್ರೆ ಕುದುರೆ ಅವರು, ಅದನ್ನು ಕೂಡ ನೀವು ಈಸ್ಕೊಳ್ಳಿ. ಸುಮ್ಮನೆ ಈಸ್ಕೊಬೇಡಿ, ಒಂದಿಷ್ಟು ದುಡ್ಡನ್ನ ಕೊಟ್ಟು ಈಸ್ಕೊಳ್ಳಿ. ಸುಮ್ಮನೆ ಅಂತೂ ಈಸ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರು ಈಸ್ಕೊಳ್ಳಲ್ಲ ಅಂದರೂ ಕೇವಲ ಒಂದು 10 ರೂಪಾಯಿನಾದರೂ ಕೊಟ್ಬಿಟ್ಟು ಈಸ್ಕೊಳ್ಳಿ, ಸುಮ್ಮನೆ ಮಾತ್ರ ಫ್ರೀಯಾಗಿ ಈಸ್ಕೊಬೇಡಿ. ಅಷ್ಟು ಆಯಿತಾ. ಗುಳ್ಗಂಜಿ ಬಂದು 21 ಗುಳ್ಗಂಜಿ ಬೇಕು. ಅದಾದಮೇಲೆ ಒಂದು ಕೈ ಹಿಡಿಯಷ್ಟು ಲಾವಂಜ ಬೇರು ಇದೆಯಲ್ಲ, ಲಾವಂಜ ಬೇರು ಒಂದು ಕೈ ಹಿಡಿಯಷ್ಟು, ಒಂದು ಕುದುರೆ ನಾಳ. ಅದು ಹೆಂಗೆ ಬರುತ್ತೆ ಅಂದರೆ ರೌಂಡ್ ಶೇಪಲ್ಲಿ ಬರುತ್ತೆ ಅಲ್ವಾ, ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟು. ಅದು ಬಾಕ್ಲಲ್ಲೆಲ್ಲ ಹಾಕ್ತಾರೆ ಗೊತ್ತಾ, ಹೊಸ್ಲಲ್ಲಿ ಬಾಕ್ಲಲ್ಲೆಲ್ಲ ಹಾಕ್ತಾರೆ. ಅದು ದೃಷ್ಟಿ ಆಗಬಾರ್ದು, ಯಾವುದೋ ಕೆಟ್ಟ ಶಕ್ತಿ ನಮ್ಮನೆ ಒಳಗಡೆ ಪ್ರವೇಶ ಆಗಬಾರ್ದು ಅಂದ್ಕೊಂಡು ಆ ಥರ ಎಲ್ಲ ಅದಕ್ಕೆ ಉಪಯೋಗಿಸ್ತಾರೆ. ಅದೇ ರೀತಿ ಏನು ಹೇಳೋದು, ನಮಗೆ ಏಳಿಗೆ ಬರಬೇಕು, ನಮ್ಮ ಹತ್ರ ಸ್ವಲ್ಪ ದುಡ್ಡು ಅನ್ನೋದು ಹೊರಗಡೆ ಹೋಗ್ಬಾರ್ದು ಅನ್ನೋದು ಅವರ ಸಂಪ್ರದಾಯ. ಅದಕ್ಕೆ ಅವರು ಎಷ್ಟೋ ಜನ ನೋಡಿದ್ದೀರಲ್ವ, ಅವ್ರು ಯಾರು ಕೂಡ ಬಡವರು ಅಂತ ಸ್ಟೇಜಲ್ಲಿ ಯಾರು ಕೂಡ ಇರಲ್ಲ, ಎಲ್ಲ ಕೂಡ ಒಂದು ಲೆವೆಲಲ್ಲೇ ಇರ್ತಾರೆ. ಯಾರು ಅವರು ಬಡವರು ಅಂತ ಹೇಳೋಕ್ಕೆ ಆಗಲ್ಲ, ನಾವು ಅವರು ಅಷ್ಟು ಶ್ರೀಮಂತಿಕೆಯಲ್ಲಿ ಶ್ರೀಮಂತರಾಗೇ ಇರ್ತಾರೆ. ಹಾಂ, ಅಷ್ಟು ಆಯಿತು. ಅಷ್ಟು ತಗೋಬೇಕು ನೀವು. ಪನ್ಸರಿ ದುಕಾನಲ್ಲಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಕುದುರೆ ನಾಳೆ ಮಾತ್ರ ಯಾರ ಹತ್ರ ಕುದುರೆ ಇದೆ ಅವ್ರ ಹತ್ರ ತಗೊಳ್ಳಿ, ಅಲ್ಲೂ ಸಿಗುತ್ತೆ. ಬಟ್ ಒರ್ಜಿನಲು ಡೂಪ್ಲಿಕೇಟು ಅಂತ ಸಿಗಲ್ಲ ಅಂತೆ. ಯಾಕಂದರೆ ಈಗಂತೂ ಇತ್ತೀಚೆಗೆ ಎಲ್ಲರೂ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಡೂಪ್ಲಿಕೇಟ್ ಮಾಮೂಲಿ ಕಬ್ಬಣದಲ್ಲಿ ಮಾಡಿಕೊಡ್ತಾರೆ ಕಣಪ್ಪ, ನೋಡಿ ತಗೋಬೇಕು ಅದು ಗೊತ್ತಿರೋರಿಗೆ ಅಂತ ಹೇಳ್ತಾರೆ. ಬಟ್ ನಮ್ಗಳಿಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಕುದುರೆ ಇಟ್ಟಿರೋರ ಹತ್ರನೇ ಹೋಗಿ ನಾವು ತೊಗೊಂಡ್ರೆ ತುಂಬ ಉತ್ತಮ ಅಲ್ವಾ. ಫಸ್ಟು ಒಂದು ಬಟ್ಟೆ, ಕೆಂಪು ಬಟ್ಟೆ, ಅರ್ಧ ಮೀಟ್ರ್ ಬಟ್ಟೆ ತೊಗೋಬೇಕಂತೆ. ಅರ್ಧ ಮೀಟ್ರ್ ಬಟ್ಟೆ ಅದನ್ನು ಫಸ್ಟು ನಾವು ಹೊಸ್ತಿಂದ ತೊಗೊಂಬಂದ ಮೇಲೆ ನೀರಲ್ಲಿ ಅಜ್ಜಿ ಅದನ್ನು ತೊಳೆದು ಕ್ಲೀನ್ ಮಾಡ್ಕೋಬೇಕು. ಆ ಬಟ್ಟೆ ನಾವು ತೊಳೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಒಣಗಿಸಿ ಆ ಬಟ್ಟೆ ಒಳಗಡೆ ನಾವು ಫಸ್ಟು ಏನು ಹೇಳೋದು, ಲಾವಂಜದ ಬೇರಿದೆಯಲ್ಲ ಅದನ್ನು ಹಾಕ್ಬೇಕಂತೆ. ಫಸ್ಟು ಅದನ್ನು ಇಡಬೇಕಂತೆ. ಅದನ್ನು ಇಟ್ಟಾದ್ಮೇಲೆ ಗುಳ್ಗಂಜಿ, ಅದರ ಒಳಗಡೆ 21 ಗುಳ್ಗಂಜಿನ ಲೆಕ್ಕ ಮಾಡಿ ಹಾಕ್ಬೇಕಂತೆ. ಅದಾದಮೇಲೆ ಕುದುರೆ ನಾಳ ಅಷ್ಟನ್ನ ಇಟ್ಬಿಟ್ಟು 4 ಮೂಲೆಯಿಂದನೂ ಫಸ್ಟು ಆ ಕಡೆ ಸೈಡ್ ಈ ಕಡೆ ಸೈಡ್ ತೊಗೊಂಡು ಗಂಟು ಹಾಕ್ಬೇಕಂತೆ. 3 3 ಗಂಟು ಹಾಕ್ಬೇಕಂತೆ. ಮತ್ತು ಈ ಕಡೆ ಸೈಡದು ಸ್ಕ್ವೇರ್ ಟೈಪ್ ಇರುತ್ತಲ್ಲ, ಅದನ್ನು ತಗೊಂಡು ಗಂಟು ಹಾಕ್ಬಿಟ್ಟು ಪೂರ್ತಿಯಾಗಿ ಅದಾದಮೇಲೆ ಪೂರ್ತಿ ಗಂಟು ಹಾಕಿ ಒಂದು ಮೂಟೆ ಥರ ಮಾಡ್ಕೋಬೇಕು ನಾವು. ಆ ಮೂಟೆನ ಏನು ಮಾಡ್ತೀರಾ, ಅದನ್ನು ಅದಕ್ಕೇನು ಕುಂಕುಮ ಗಿಂಕುಮ ಏನೂ ಹಾಕಲ್ಲ ಅಂತೆ ಅವರು, ಹಾಗೆ ಹೇಳಿದರು. ಕುಂಕುಮ ಏನು ಹಾಕಲ್ಲ, ಬಟ್ ಒಳಗಡೆ ಹೊರಗಡೆ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ.
ಅದನ್ನು ತಗೊಂಡೋಗಿ ಶುಕ್ರವಾರ ದಿನ ನೀವೆಲ್ಲ ಕ್ಲೀನ್ ಆದಮೇಲೆ ಯಾವಾಗ ನೀವು ಪೂಜೆ ಮಾಡ್ತೀರಾ ಅಂತ ಹೇಳ್ತೀರಾ, ಆವಾಗ ಒಂದು ಯಾರಿಗೂ ಗೊತ್ತಾಗಬಾರ್ದು ಒಂದು ಬಾಕ್ಸ್ ಇದೆ, ಒಂದು ಬಾಕ್ಸ್ ಇಟ್ಕೊಳ್ಳಿ. ಬಾಕ್ಸು ಇಲ್ಲಾಂದರೆ ಗ್ಲಾಸ್ ಇರುತ್ತಲ್ಲ, ಗ್ಲಾಸ್ದು ಬಾಟಲ್ಸು ಆ ಥರ ಇರುತ್ತಲ್ಲ, ಅದರೊಳಗಡೆ ಹಾಕಿ ಇಟ್ಕೋಬೇಕು, ಯಾರಿಗೂ ಕಾಣಬಾರ್ದು ಅದಕ್ಕೋಸ್ಕರ. ಇಲ್ಲಾಂದರೆ ಫೋಟೋ ಇದೆಯಲ್ಲ, ಫೋಟೋಗಳೇನಾದರೂ ಇಟ್ಟಿದ್ರೆ ಫೋಟೋ ಹಿಂದೆ ಇಟ್ಕೋಬೋದು ಅಂತೆ. ಇಲ್ಲಾಂದರೆ ಒಂದು ಬಾಕ್ಸ್ ಇದ್ದರೆ ಬಾಕ್ಸಲ್ಲೇ ಅಂತೆ. ಅದನ್ನು ಪೂಜೆ ಮಾಡಬೇಕಾದ್ರೆ ಡೈಲಿ ನಾವು ಯಾವಾಗ ಪೂಜೆ ಮಾಡ್ತೀನೋ ಅದು ತೆಗೆದು ಪೂಜೆ ಮಾಡಿ ಒಂದು 10 ನಿಮಿಷ ಅರ್ಧ ಗಂಟೆ ಹೊರಗಡೆ ಇಟ್ಟು ಅದಾದಮೇಲೆ ಒಂದು ಬಾಕ್ಸು ಇಲ್ಲಾಂದರೆ ಬಾಟಲ್ ಒಳಗಡೆ ಹಾಕಿ ಇಡಬೇಕಂತೆ. ಇಟ್ಟಾದಮೇಲೆ ಅದು ತುಂಬ ಅಂದರೆ ದಿನ ಪೂಜೆ ಮಾಡ್ತಾ ಹೋಗ್ಬೇಕಂತೆ. ನಿಮಗೆ ದಿನ ಆಗಲಿಲ್ಲ ಅಂದರೂ ವಾರಕ್ಕೆ ಒಂದು 3 ಸತಿ 4 ಸತಿ ಆದರೂ ಪೂಜೆ ಮಾಡಲೇಬೇಕು ಅಂತ ಹೇಳಿದ್ರು. ಮಾಮೂಲಿ ಗಂಡ್ಲ ಕಡ್ಡಿ ದೀಪ ಎಲ್ಲ ಹಚ್ಚಿ ಹೇಗೆಲ್ಲ ಪೂಜೆ ಮಾಡ್ತೀರಾ ಫೋಟೋಗಳಿಗೆ, ಸೇಮ್ ಅದನ್ನು ಕೂಡ ಅದೇ ಥರ ಪೂಜೆ ಮಾಡಬೇಕಂತೆ ಅಂತ ಹೇಳಿದ್ರು. ಅಷ್ಟೆಲ್ಲ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಸುಖ ಸಂತೋಷ ಎಲ್ಲ ಸಿಗುತ್ತೆ. ನಾವು ಕೂಡ ನಮಗೆ ಫಸ್ಟೆಲ್ಲ ಗೊತ್ತಿರಲಿಲ್ಲ, ನಮಗೂ ನಮ್ಮ ತಾತ ನಮ್ಮ ಅಜ್ಜಿ ಏನಿರ್ತಾರೆ ಹಳಬ್ರೆಲ್ಲ ಈ ಥರ ಎಲ್ಲ ಹೇಳ್ಕೊಟ್ಟಿದ್ಮೇಲೆ ನಮಗೆ ಅರ್ಥ ಆಗಿದ್ದು ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ. ಆದರೂ ಒಂದು ಹಳೇ ಕಾಲದವರು ಮಾತಾಡೋದು ತುಂಬ ಇಷ್ಟ ಆಗುತ್ತೆ ಅಲ್ವಾ? ನನಗೂ ಇಷ್ಟ ಆಗುತ್ತೆ, ಅವ್ರ ಮಾತು ಕೇಳ್ತಾ ಇದ್ರೆ ನನಗೂ ಕೇಳಬೇಕು ಅನಿಸ್ತಾ ಇರುತ್ತೆ. ನಾನು ಕೇಳ್ತಾ ಇರ್ತೀನಿ. ತುಂಬ ಟೈಮ್ ಅವ್ರ ಹತ್ರ ಸ್ಪೆಂಡ್ ಮಾಡಿದೆ, ಮಾತಾಡಿದ್ರು. ಅಷ್ಟೆಲ್ಲ ಮಾಡಬೇಕು. ಪ್ಲೀಸ್ ಯಾರೆಲ್ಲ ಇಷ್ಟ ಆಯಿತು ಅನ್ನೋದ್ರೆ ನೀವು ಕೂಡ ನಿಮ್ಮ ಮನೇಲಿ ಕಷ್ಟನೋ ಏನೋ ಆಗಿದೆಯೋ ನೀವು ಸ್ವಲ್ಪ ಟ್ರೈ ಮಾಡಿ. ಟ್ರೈ ಅಲ್ಲ, ಖಂಡಿತವಾಗಿ ನಂಬಿಕೆ ಇಟ್ಟು ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಕೇಳ್ಕೊಂಡು ವೆಯ್ಟ್ ಮಾಡಿ ವಿಡಿಯೋ ಮಾಡ್ದೇ ಅವ್ರ ಜೊತೆ ಪೂರ್ತಿಯಾಗಿ ಏನಿದೆ ಅಂದ್ಕೊಂಡು ಕೇಳಿ ಪೂರ್ತಿ ಅವ್ರು ಹೇಳಿದ್ದೆಲ್ಲ ನಾನು ನಿಮಗೆ ಹೇಳಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನೂ ಒಂದೊಳ್ಳೆ ಒಳ್ಳೊಳ್ಳೆ ವಿಷಯನ ನಾನು ಏನು ಹೇಳೋದು, ನಾನು ಅವರು ಇವರು ಹೇಳಿದ್ರು ಅಂತ ನಾನು ಹೇಳಲ್ಲ. ಸತ್ಯ ಘಟನೆ ಏನಿದೆ, ಯಾವ ಲೈಫಲ್ಲಿ ಆಗಿದೆ, ಒಳ್ಳೇದು ಏನಾಗಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋಗೆ ಲೈಕ್ ಕೊಡಿ. ಲೈಕೇ ಕೊಡಲ್ಲ ಅಂತೀರಾ, ವಿಡಿಯೋ ನೋಡ್ತೀರಾ ಲೈಕೇ ಕೊಡಲ್ಲ ಅಂತೀರಾ, ಪ್ಲೀಸ್ ಲೈಕ್ ಮಾಡಿ ಎಲ್ಲರೂ. ಲೈಕ್ ಮಾಡೋದು ಎಷ್ಟೊತ್ತಾಗುತ್ತೆ, ಒಂದು ಲೈಕ್ ಕೊಡಿ ಪ್ಲೀಸ್. ಎಷ್ಟೋ ವಿಡಿಯೋಗಳು ಲೈಕೇ ಕೊಡ್ತಾಯಿಲ್ಲ, ವಿಡಿಯೋ ನೋಡಿದ್ರೂ ಲೈಕ್ ಕೊಡ್ತಾಯಿಲ್ಲ, ಅದಾದಮೇಲೆ ವ್ಯೂಸು ಸರಿಯಾಗಿ ಹೋಗಲ್ಲ. ನೀವು ಸ್ವಲ್ಪ ಲೈಕ್ ಕೊಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಬೇರೆಯವ್ರಿಗೂ ತಲುಪುತ್ತೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗನ್ನಿಸ್ತು ಅನ್ನೋ ವಿಡಿಯೋನ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.